ಈ ಥರದೊಂದು ತಿಪ್ಪೆ ಇದ್ಬಿಟ್ರೆ ಸಾಕು. ಹಾಂ, ಎಲ್ಲರ ಆಸೆ ಅದು, ಕೃಷಿ ಮಾಡೋರ್ದು ಆಸೆ. ಆದ್ರೆ ಇರಲ್ವಲ್ಲ.
ಕಿತ್ತಿ ಕೋಳಿ ಇವು.
ಇದಾವೆ.
ಮಕ್ಕಳಿಗೆ ಮೊಟ್ಟೆ ಅಂದ್ರೆ ತುಂಬಾ ಇಷ್ಟ. ಕೋಳಿ ಸಾಕಿರೋದು ಸಿಲ್ಕಿ ಕೋಳಿ ಅಂತೇಳಿ, ಒಂಥರ ಮೈ ಕೂದಲೆಲ್ಲ ಸಿಲ್ಕ್ ತರ.
ಹಾಂ ಹಾಂ,
ನೋಡಿ ಇಲ್ಲೊಂದಿದೆ ನೋಡಿ, ಇದು ಕೃಷ್ಣನ್ ಮಗ.
ಹೌದೌದೌದು. ಕೃಷ್ಣನ್ ಮಗನ ಇವನು?
20 ತಿಂಗಳು.
ಹಾಂ ಹಾಂ, ಏನು ಹೆಸರು?
ಕರ್ಣ.
ಕರ್ಣ. ಓಕೆ ಸರ್, ಇವನು ಅದೇ ಥರ ಇದಾನಲ್ಲ ಸರ್, 20 ತಿಂಗಳು.
ಹಾ, ಕೃಷ್ಣನ್ಗಿಂತಲೂ ಜಾತಿಲೆಲ್ಲ ಸ್ಪೀಡ್ ಆಗಿದ್ದಾನೆ.
ಹಾಂ ಹಾಂ ಸರ್, ಈ ಫೀಲ್ ಇದೆಯಲ್ಲ, ಈ ಫೀಲು ಮಲ್ನಾಡ್ ಗಿಡದಲ್ಲಿ ಸಿಗಲ್ಲ.
ಬೆಳಗ್ಗೆ ಮೆಸೇಜ್ ಮಾಡಿದ್ರು.
ಅಲ್ಲ, ಈ ಹೈಟಿಗೆ ಬಂದು ನಾನು ಕುತ್ಕೊಳಕ್ ಆಗಲ್ಲ ಮಲ್ನಾಡ್ ಗಿಡಕ್ಕೆ, ಹಿಂಗ್ ಸವರ್ಕೊಂಡು.
ಹೌದು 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 ಹೌದು. ವಿವೇಕಿಗಳು ಅಡ್ನಾಮದೋರಿ ಅಡ್ನಾಮದ ಕರ ಉಡುತ್ತೆ, ಒಳ್ಳೆ ಕರ ಉಡಲ್ಲ, ಹಂಗೆ ಹಿಂಗೆ ಅಂತ
ಹಾಂ ಹಾಂ, ಓಕೆ. ಓ, ನೀವು ಅದನ್ನ ತೋರ್ಸಕ್ಕೂ ತಗೊಂಡ್ರಾ?
ಅಲ್ವಾ?
ಹಾಂ ಹಾಂ.
ಈಗ ಒಂದು ಅಡ್ನಾಮದ ಕರನೇ ಹುಟ್ಟಿಲ್ಲ ಕೃಷ್ಣಂಗೆ. ಹಾ ಹಾ,
ಏನ್ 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 ಹೇಳು, ಏನ್ ಹೇಳು, ಏನ್ ಹೇಳು?
ಯಾರನ್ನು ಸೇರ್ಸಲ್ಲ ಅದು.
ನೀವು ಸಾಕಿರೋದಾ?
ಪ್ರೀತಿ. ಹಾ ಹಾ, ನಮ್ದೆ.
ನೀವು ಸಾಕಿರೋದಾ? ಇದ್ಯಾರ್ದು ಮನೆ? ಈಗ ಯಾವಾಗ ಮಾಡ್ಕೊಂಡ್ರಿ?
ಈಗ ಒಂದು 4 ತಿಂಗಳಾಯ್ತು ಸರ್, ಫೆಬ್ರವರಿಲಿ ಬಂದು.
ಹಾಂ ಹಾಂ, ಓಕೆ.
ಸುಮಾರು ದಿವಸ ಹಂಗೆ ಬಿಟ್ಟಿದ್ರು, ಅಂತಂತ ಮಾಡಿದ್ರು.
ಹಾಂ,
ಎಲ್ಲ ದನ ಕರ ಎಲ್ಲ ಇಲ್ಲೇ ಇದ್ವಲ್ಲ, ಇಲ್ಲಿಗೆ ಬಂದ್ಬಿಡೋಣ ಅಂದ್ಬಿಟ್ಟು.
ಹ್ಞೂ ಹ್ಞೂ. ಈಗೆಲ್ಲ ಇಲ್ಲೇ ವಾಸ?
ಹ್ಞೂ, ಇಲ್ಲೇ ವಾಸ.
ಹಾಂ ಹಾಂ,
ಇಲ್ಲೇ ಹಿಂದ್ಗಡೆ ಒಂದು ಚಿಕ್ಕದಾಗಿ ಕೈ ತೋಟ ಮಾಡ್ಕೊತಾ ಇದ್ದೀನಿ.
ಓಕೆ.
ಈಗ ನಿನ್ನೆ ಮೊನ್ನೆ ಇದ್ಕೋಗಿದ್ದೆ ಬೆಂಗಳೂರು GKVKಲಿ ಸಸಿ ಸಂತೆ ಅಂತ ಮಾಡಿದ್ರು.
ಹ್ಞೂ ಹ್ಞೂ, ಓಕೆ.
ನಿನ್ನೆ ಲಾಸ್ಟ್ ಆಯಿತು, ಶುಕ್ರವಾರ, ಶನಿವಾರ, ಭಾನುವಾರ.
ಹಾಂ, ಹ್ಞೂ ಹ್ಞೂ
ಅಲ್ಲಿ ಚಕ್ಕೆ ಗಿಡ, ಲವಂಗ ಗಿಡ, ಇನ್ನು ಅಲ್ಲಿ ಮರ ಲವಂಗ, ಅದು ಮರ ದ್ರಾಕ್ಷಿ, ಇನ್ನು ಕೆಲವು ಹಣ್ಣಿನ ಗಿಡಗಳು ತಂದೆ.
ಹ್ಞೂ ಹ್ಞೂ. ಇದು ಚಕ್ಕೆ, ಅದು ಲವಂಗ. ಹ್ಞೂ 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 ಹ್ಞೂ.
ಇದು ನಿನ್ನೆ ರಾಮನಗರದಲ್ಲಿ ನಮ್ಮ ಸ್ನೇಹಿತರದೊಂದು ನರ್ಸರಿ ಇದೆ, ಅಲ್ಲಿ ಜಮ್ನೇರ್ಲೆ, ಬೆಣ್ಣೆಹಣ್ಣು,
ಓಕೆ, ಬಟರ್ ಫ್ರೂಟ್.
ಇನ್ನೂ ಯಾವ್ಯಾವ ಕೊಟ್ಟರು. ಇದು ಚಕ್ಕೆ ಮತ್ತು ಬಾತೆಲೆ ಅದು.
ಹ್ಞೂ ಹ್ಞೂ, ಓಕೆ.
ಇದು
ಯಾವ ವೆರೈಟಿ ಬಟರ್ ಫ್ರೂಟ್ ಇದು?
ಸರ್
ಯಾವ ವೆರೈಟಿ ಏನಿದು?
ವೆರೈಟಿ ಎರಡು ಥರ ತಂದಿದ್ದೀನಿ ಸರ್.
ಹಾಂ ಹಾಂ, ಹ್ಞೂ ಹ್ಞೂ, ಬಲ್ಪು.
ಒಂದು ಉದ್ದ ಬಲ್ಬ್ ಥರ ಬರುತ್ತೆ ಅದೊಂದು, ಇನ್ನೊಂದು ಗುಂಡಕ್ಕೆ ಬರುತ್ತೆ ಅದೊಂದು.
ಓಕೆ.
ಈ ಥರದ್ದೆಲ್ಲ ಕೊಟ್ಟರು. ಇನ್ನೊಂದು ಯಾವುದೋ ಮ್ಯಾಜಿಕ್ ಗಿಡನೂ ಅದ್ಯಾವುದೋ ಒಂದು ಕೊಟ್ಟರು. ಎಲ್ಲಿ ನೆಡ್ತಾ ಗಿಡನ ಅದು? ಒಂದು ಸಿಹಿ ಹುಣಸೆ,
ಹ್ಞೂ ಹ್ಞೂ ಹ್ಞೂ, ಓಕೆ.
ಆಮೇಲೆ ಇದು ಮಿದ್ಲೆ ಥರ ಇರುತ್ತಲ್ಲ ಸರ್, ಡ್ರೈ ಫ್ರೂಟ್ಸು.
ಹಾಂ ಹಾಂ,
ನಮ್ಗೆ ಹೆಸರುಗಳು ಗೊತ್ತಿಲ್ಲ, ಸಾರಿ ಬೇಜಾರು ಮಾಡ್ಕೋಬೇಡಿ.
ಇದಾ?
ಇದೊಂದು ಹಣ್ಣಿನ ಗಿಡ.
ಓಕೆ, ಇದು ನನಗೆ ಗೊತ್ತು, ಆದರೆ ನನಗೆ ಬಾಯಿ ತುದಿಲಿಲ್ಲ ಹೆಸರು. ಎಷ್ಟು ಕೊಟ್ರಿ ಆ ಗಿಡಕ್ಕೆ?
ಗೊತ್ತಿಲ್ಲ ಸರ್, ಒಟ್ಟು ಲಂಸಮಾಗೆಲ್ಲ ಅಂತ ತಗೊಂಬಂದು.
ಹ್ಞೂ ಹ್ಞೂ,
ಇದು ಇಪ್ನೇರ್ಲೆ ಕಡ್ಡಿ ಈಗ ಹೊಸ್ದಾಗಿ ಅಭಿವೃದ್ಧಿ ಮಾಡಿದಲ್ಲ ಸರ್, ಅದ್ರ ಹಣ್ಣು ತಿಂದರೆ ಒಳ್ಳೇದು ಅಂತೇಳಿ ಇದೊಂದು ಗಿಡ ತಂದೆ.
ಗೊತ್ತಾಯ್ತು. ಹೌದೌದೌದು, ಮಲ್ಬೆರಿ ಹಣ್ಣು, ಹಲಸು.
ಹಳಸು, ನೀರ,
ಹಲಸು ಯಾವ ವೆರೈಟಿ ಇದು?
ಅದು ಎವ್ರಿ ಟೈಮ್ ಎಲ್ಲ ಸೀಸನಲ್ಲೂ ಬಿಡುತ್ತಂತಲ್ಲ ಸರ್ ಅದು.
ಹಾಂ ಹಾಂ, ಓಕೆ ಓಕೆ.
ಇದು ನೀರಾಪಲ್ಲು, water apple, ಇಲ್ಲೊಂದು ಬಟರ್ ಫ್ರೂಟ್ಸು, ಇದೊಂದು ಕ್ರಿಕೆಟ್ ಬಾಲು ಸಪೋಟ,
ಹ್ಞೂ ಹ್ಞೂ, water apple, ಬಟರ್ ಫ್ರೂಟು,
ಅದ್ಯಾವುದು ಇಲ್ಲೊಂದು ಹಣ್ಣಿನ ಗಿಡ ಕೊಟ್ಟರು.
ಹಾಂ ಹಾಂ
ಇದ್ರ ಹೆಸರು ಗೊತ್ತಿಲ್ಲ ನನಗೆ. ಒಂದು ಕೆಂಪು ಹಣ್ಣು ಬಿಡುತ್ತೆ, ಅದ್ರ ಸುತ್ತ ಮುಳ್ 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 ಮುಳ್ಳಂಗಿರುತ್ತೆ ನೋಡಿ, ನೀವು ನೋಡಿರ್ಬೋದು.
ಹಾಂ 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 ನೋಡಿದ್ದೀನಿ ನೋಡಿದ್ದೀನಿ.
ಒಳಗಡೆ ವೈಟ್ಗೆ ಗಂಜಿ ಅದ್ಯಾವ್ದೋ ಹಣ್ಣು ಅದೊಂದು.
ಹಾಂ, ಅದೇ
ನಮ್ಗೆ ಅದ್ರ ಹಣ್ಣು ಹೆಸರುಗಳೆಲ್ಲ ಗೊತ್ತಿಲ್ಲ.
ನಮಗೂ ಗೊತ್ತಿಲ್ಲ ನೋಡಿ, ಎಲ್ಲ ಗೊತ್ತು, ಮರ್ತೋಗ್ಬಿಟ್ಟಿದ್ದೀನಿ.
ಎಲ್ಲ ಒಂದೊಂದು ಇರಲಿ ಅಂತ ಅಂದ್ಬಿಟ್ಟು ಈಗ ನೆನ್ನೆ ತಗೊಂಬಂದು ಇದು ನಮ್ಮ ಕೈ ತೋಟ ಇದು.
ಹಾಂ ಹಾಂ ಕೈ ತೋಟ.
ಈಗೆಲ್ಲ ಖಾಲಿ ಆಗೈತೆ.
ಹ್ಞೂ ಹ್ಞೂ
ಇಲ್ಲಿ ಬೆಂಡೆ, ಬದನೆ, ಮೂಲಂಗಿ, ಅದು ಇದು ತರಕಾರಿ ಮನೆ ಅಳ್ತಾಗ ಬೆಳ್ಕೊಳಕ್ಕೆ ಅಂತ ಬಿಟ್ಕೊಂಡಿದೀವಿ.
ಹೀರೆಕಾಯಿ.
ಇದು ಹೀರೆಕಾಯಿ, ಅದು ಸೀಮೆ ಬದನೆಕಾಯಿ ಗಿಡ,
ಹ್ಞೂ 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 ಹ್ಞೂ
ಆ ಕಡೆದು ಹಿತ್ಲವರೆಕಾಯಿ ಗಿಡ.
ಓಕೆ.
ಇಲ್ಲೆಲ್ಲ ಕೈ ತೋಟ ಇತ್ತು, ಈಗ ಕೂಳೆ ಆಯ್ತು. ಅಲ್ಲಿ ಬಂದ್ರೆ ಬೆಂಡೆಕಾಯಿ ಗಿಡ ನೋಡ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಈಗ ಕೂಳೆ ಆಯ್ತು. ಈಗ ಮತ್ತೆ ಉಳುಮೆ ಮಾಡಿ ಸ್ವಲ್ಪ ತಣ್ಣಿ ಉದ್ದು ಹಾಕಿದ್ದೆ, ಅದು ಈಗ ಖಾಲಿ ಆಯ್ತು.
ಓಕೆ. ಹ್ಞೂ ಹ್ಞೂ ಹಾಂ
ಇದು ಆಗ್ಲು ಗಿಡ, ಆಗ್ಲಕಾಯಿ ಇಲ್ಲ ಆಯ್ತು ನೋಡಿ.
ಹ್ಞೂ ಓಕೆ. ಆಗ್ಲಿಕ್ಕೆ.
ಆಮೇಲೆ ನಾವು ಯಾವುದಕ್ಕೂ ಏನೇ ಕಾಯಿಲೆ ಬಂದ್ರೂ ಔಷಧಿ ಹೊಡಿಯಲ್ಲ.
ಹ್ಞೂ ಹ್ಞೂ
ನಮ್ದೊಂದು ಅಲ್ಲಿ ಡ್ರಮ್ ತೋರಿಸ್ತೀನಿ ನಿಮಗೆ.
ಹ್ಞೂ ಓಕೆ ಓಕೆ.
ಗಂಡ್ಲ, ಸಾಸಿವೆ, ಬೆಳ್ಳುಳ್ಳಿ, ಭೂತಾಳೆ, ಹುಳಿ ಮಜ್ಜಿಗೆ, ಇದನ್ನೆಲ್ಲ ಹಾಕಿ ಮಡಿಕೊಂಡಿದ್ದೀವಿ.
ಹಾಂ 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 ಹ್ಞೂ ಹ್ಞೂ ಓಕೆ.
ಯಾವಾಗಲೂ ಸ್ಟಾಕ್ ಇರುತ್ತೆ ನಮ್ಮ ಹತ್ರ. ಏನಾರ ಕಾಯಿಲೆ ಬಂದರೆ ಒಂದು ಡ್ರಮ್ಗೆ 1 ಲೀಟ್ರ್ 2 ಲೀಟ್ರ್ ಅದನ್ನು ಸೋಸ್ಕೊಂಡು, ಒಂದು ಡ್ರಮ್ ನೀರಿಗೆ 1 ಲೀಟ್ರ್ 2 ಲೀಟ್ರ್ ಗಂಧದನ್ನ ಸೋಸ್ ಹಾಕೊಂಡು ಇದಕ್ಕೆಲ್ಲ ಎಲ್ಲ ತರಕಾರಿ ಎಲ್ಲ ಬೆಳೆಗೂ ಅದನ್ನೇ ಹಾಕೋದು ನಾವು.
ಹ್ಞೂ ಓಕೆ.
ಎಂಥ ರೋಗ ಇದ್ರೂ ಕ್ಯೂರ್ ಆಗುತ್ತೆ.
ಹ್ಞೂ ಹ್ಞೂ
ನಾಟಿ ಹಸಿನ ಗಂಧಲ ಹೊಂಟೋಗುತ್ತೆ.
ಹಾಂ ಹಾಂ ಈ ಮನೆ ಕಟ್ಟಬೇಕು ಅಂತ ಎಷ್ಟು ವರ್ಷದಿಂದ ನೀವು ಸ್ಕೆಚ್ ಹಾಕೊಂಡಿದ್ರಿ ಹೇಳಿ?
ಸರ್ ಇಲ್ಲ, ನಾವು ಫಾರಮ್ ಮಾಡ್ದಾಗ್ಲಿಂದ ಇಲ್ಲೇ ಮಾಡಬೇಕು ಅನ್ನೋದಿತ್ತು, ಮಾಡಿರಲಿಲ್ಲ.
ಹ್ಞೂ ಹ್ಞೂ
ಈಗ ಕಳೆದ 1-1.5 ವರ್ಷದಿಂದ ಸ್ಟಾರ್ಟ್ ಮಾಡಿ ಮುಗಿಸ್ತು. ಇದೆಲ್ಲ ತಣ್ಣಿ ಉದ್ದು ಹಾಕಿದ್ದು, ಇದೆಲ್ಲ ಹಸ್ಕೊಳಕ್ಕೆ ಕೂದ್ ಮೇಯಿಸ್ಕೊಂಡೆ ಈಗ.
ನಮ್ಮ ತೋಟ ಎಲ್ಲಿರುತ್ತೋ ಅಲ್ಲಿ ಮನೆ ಮಾಡ್ಕೊಂಡ್ರೆ ತುಂಬಾ ಕೆಲಸ ಮಾಡೋದು ಸುಲಭ.
ಹೌದು, ಸುಲಭ ನೋಡಿ. ಇದೆಲ್ಲ ಬೆಂಡೆ, ಇಲ್ಲಿ ಬೆಂಡೆ ಹಾಕಿದ್ದು.
ಹ್ಞೂ ಹ್ಞೂ
ಈಗೆಲ್ಲ ಕೂಳಿ ಆಗೈತೆ.
ಹೌದು.
ಈಗೆಲ್ಲ ಒಂದ್ಸಲ ಉಳುಮೆ ಮಾಡಿಸ್ಬಿಟ್ಟು
ಹಾಂ ಹಾಂ
ಈಗ ಮತ್ತೆ ಬೇರೆ ಬೇರೆ ಬಿತ್ತನೆಗಳೆಲ್ಲ ತಂದಿದ್ದೀನಿ.
ಹ್ಞೂ ಹ್ಞೂ
ಬೇರೆ ಬೇರೆದು ಹಾಕ್ಬೇಕು. ಇದೇ ಒಂಥರ ಬೆಂಡೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾರ ಮಂಡ್ಯಕ್ಕೆ ಹೋಗಿದ್ದೆ, ಅಲ್ಲಿ ಸ್ನೇಹಿತರು ಬೆಳೆದಿದ್ರು, ಯಾವುದೋ ಫಾರಿನ್ನಿಂದ ತಂದಿರೋದು ಅಂತ ಅಂದ್ಬಿಟ್ಟು ಕೊಟ್ಟರು.
ಹ್ಞೂ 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 ಹ್ಞೂ
ನೋಡಿ, ಅಲ್ಲೊಂದು ಹಳಸು ನೆಟ್ಟಿದ್ದೀನಿ, ಇಲ್ಲೊಂದು ಹಿತ್ಲವರೆಕಾಯಿ ಗಿಡ ಐತೆ.
ಹ್ಞೂ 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 ಓಕೆ.
ಇದು ನಮ್ಮ ಮನೆ ಬೆಳಕಕ್ಕೆ ಬೇಕಾದಂಥ ತರಕಾರಿ ಬೆಳ್ಕೊಳ್ಳೋಕ್ಕೆ ನಾವು ಇಲ್ಲೊಂದು 3 ಕುಂಟೆ ಅಷ್ಟು ಬರ್ಬೋದು. ಇದು 3-4 ಕುಂಟೆ.
ಓಕೆ.
ನಿಮ್ಗೆ ಕೆಲವು ಫೋಟೋ ಇದೆ, ತೋರಿಸ್ತೀನಿ. ಒಂದು ಮೂಲಂಗಿ ಬೆಳೆದಿದ್ದು, 1.75 2 ಅಡಿ ಇತ್ತು.
ಹಾಂ ಹಾಂ ಹಾಂ
ನನ್ನ ಕೈಗಾತ್ರ ಇತ್ತು ಮೂಲಂಗಿ.
ಮೂಲಂಗಿ. ಓಕೆ.
ಅಷ್ಟು ಚೆನ್ನಾಗಿ ಬಂದಿತ್ತು. ಎಲ್ಲ ಆರ್ಗಾನಿಕ್, ಒಂದಕ್ಕೂ ಕೆಮಿಕಲ್ ಇಲ್ಲ, ಫರ್ಟಿಲೈಸರ್ ಇಲ್ಲ, ಏನೂ ಹಾಕಲ್ಲ.
ಹಾಂ ಹಾಂ ಓಕೆ. ಎಷ್ಟು ಎಕರೆ ಇದೆ ನಿಮ್ಮ ತೋಟ?
ಸೊ ಆ್ಯಕ್ಚುಲಿ ಇಲ್ಲೊಂದು 2.5 ಎಕರೆ 3 ಎಕರೆ ಇದೆ.
ಹ್ಞೂ
ಈ ಫಾರಮ್ಮು ಮನೆ ಮಾಡಿರೋ ಜಾಗ ಬಂದು 26 ಕುಂಟೆ ಇದೆ.
26 ಗುಂಟೆ.
26 ಕುಂಟೆ.
ಹಾಂ ಹಾಂ
ಫ್ಯೂಚರ್ಗೇನೋ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ.
ಓಕೆ.
ಇಲ್ಲಿ 30 ಅಡಿ 30 ಅಡಿಗೆ ತೆಂಗು ನೆಟ್ಟಿದ್ದೀನಿ.
ಹಾಂ
ಹತ್ತತ್ತಡಿ ಅಂತರದಲ್ಲಿ ಅಡಿಕೆ ನೆಡೋದು.
ಹತ್ತತ್ತಡಿ ಅಂತರದಲ್ಲಿ.
ಈಗ ಇಲ್ಲಿ ನೋಡಿ, ಈ ಮರದಿಂದ ಈ ಮರಕ್ಕೆ 30 ಅಡಿ ಇದೆ, ಇಲ್ಲಿಂದ ಇಲ್ಲಿಗೆ 30 ಅಡಿ ಇದೆ.
ಹಾಂ ಹಾಂ ಹಾಂ
ಈಗ ಸುತ್ತ 30 ಅಡಿ 30 ಅಡಿ ಇದೆ ಇದು.
ಓಕೆ.
ಇಲ್ಲಿಗ ಅಲ್ಲಿಂದ 10 ಅಡಿ, ಇಲ್ಲಿಂದ 10 ಅಡಿಗೆ ಅಡಿಕೆ ನೆಡೋದು.
ಹಾಂ
ಮತ್ತೆ ಹಿಂಗಿಂಗು ಹತ್ತತ್ತಡಿಗೆ ನೆಡೋದು.
ಓಕೆ.
ಸುತ್ತ ಎಲ್ಲ ಹತ್ತತ್ತಡಿಗೆ ಸಿಗುತ್ತೆ.
ಹಾಂ ಹಾಂ
ಪ್ರತಿ ಅಡಿಕೆಗೂ ಮೆಣಸು ಕುಣಿಸೋಣ ಅಂತಿದ್ದೀನಿ.
ಮೆಣಸು.
ಇದೊಂದು ಬೆಳೆ ಬೇರೆ ಭತ್ತ ಹಾಕೊಳ್ತೀನಿ ಈಗ.
ತೆಂಗಿಗೆ ಅಂತರ ಚೆನ್ನಾಗಿ ಕೊಟ್ಟಿದ್ದೀರಾ, 30 ಅಡಿ 30 ಅಡಿ.
30 ಅಡಿ 30 ಅಡಿ 30 ಅಡಿ.
ತುಂಬಾ ಜನ ಕೇಳ್ತಾರೆ ಎಷ್ಟು ಅಡಿ ಕೊಡಬೇಕು, ಹತ್ತತ್ರನೇ ಇಟ್ಬಿಡ್ಲಾ, 25 ಅಡಿ, 15 ಅಡಿ, ಕೆಲವರು 15 ಅಡಿಗೆಲ್ಲ ನೆಡಿ ಅಂತಾರೆ.
ಏ ಬೇಡ ಬೇಡ ಬೇಡ, ನೆಟ್ಟವ್ರೆ ಅದು ತಪ್ಪು, ಹಂಗೆಲ್ಲ ಮಾಡಬಾರ್ದು.
ತುಂಬಾ ದೊಡ್ಡ ದೊಡ್ಡ ಪಂಡಿತರು ಸರ್, ತುಂಬಾ ದೊಡ್ಡ ದೊಡ್ಡ ಪಂಡಿತರು. ಸಾವಿರ.
ಪೂರ್ವ ಪಶ್ಚಿಮಕ್ಕೆ ಸಾಲಿರ್ಬೇಕು.
ಹಾ,
30 ಅಡಿ 30 ಅಡಿ ನೆಡಬೇಕು. ಸೂಪರ್ ಬೆಳೆ.
ಹೌದು
ನೆರಳು ಬಂದ್ರೂ ಆ ಗಿಡದ ಲೈನ್ ಮೇಲೆ ನೆರಳೋಗುತ್ತೆ ಹೊರತು ಮಧ್ಯ ಜಮೀನಲ್ಲಿ ನೆರಳು ಬರಲ್ಲ.
ಹೌದು
ಹಂಗಾಗಿ ಆರಂಭ ಆ ವ್ಯವಸಾಯ ಬೇರೆ ಉಪಕಸುಬು ಅದು ಇದು ವ್ಯವಸಾಯ ಏನಾರ ಮಾಡ್ಕೊಳ್ಳೋಕೆ ತುಂಬ ಅನುಕೂಲ. ನೋಡಿ, ಈಗ ಇದಕ್ಕೆಲ್ಲ ಎಳ್ಳು ಮತ್ತು ತಣ್ಣಿ ಉದ್ದು ಚೆಲ್ಲಿದ್ದೆ.
ಹೌದು. ಹ್ಮ್ ಹ್ಮ್
ಈಗ ತಳ್ಳೆಲ್ಲ ಮನೇಲಿ ಐತೆ, ತೋರಿಸ್ತೀನಿ.
ಓಕೆ.
ಈಗ ಹಸ್ಗಳೆಲ್ಲ ಕಟಾಕಿ ಕೂಳೆ ಮಾಡ್ದೆ. ಈಗ ಇದಕ್ಕೆ ಒಂದು ರೌಂಡ್ ಭತ್ತ ಹಾಕ್ತೀನಿ. ಈಗ ಭತ್ತ ಹಾಕಾದ್ಮೇಲೆ ಬೇಸಿಗೆಗೆ ಸ್ವಲ್ಪ ತಗ್ಗಿದೆ ಇದು ಭೂಮಿ.
ಹ್ಮ್ ಹ್ಮ್ ಓಕೆ.
ಇಲ್ಲಿಗೆ ಒಂದಡಿ ಮಣ್ಣು ಹೊಡಲ್ ಹೊಡಿಸಿದಿಲ್ಲ ಬರ್ತಿ, ಆ ಥರ ಒಂದಡಿ ಬರ್ತಿ ಹೊಡಿಸ್ಬಿಟ್ಟು ಈ ಜಮೀನಿಗೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ 10 ಅಡಿ 10 ಅಡಿಗೆ ಅಡಿಕೆ, ಒಂದೊಂದು ಅಡಿಕೆಗೂ ಒಂದೊಂದು ಮೆಣಸು, 4 ಅಡಿಕೆ ಗಿಡದ ಮಧ್ಯ ಬಾಳೆ, 7 ಅಡಿಕೆ ಗಿಡದ ಮಧ್ಯ ಏಲಕ್ಕಿ, ಈ ಥರ ಏನೋ ಒಂದು ಮಿಶ್ರ ಬೇಸಾಯ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀನಿ.
ಹ್ಮ್ ಹಾಂ ಹಾಂ ಹ್ಮ್ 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 ಹ್ಮ್
ನೋಡೋಣ, ಸ್ವಲ್ಪ ಈಗ ಮನೆ ಮಾಡಿದ್ದೀವಿ, ಸುಧಾರಿಸ್ಕೊಂಡು ನಿಧಾನಕ್ಕೆ.
ನಾನು ಹೇಳೋ ಪ್ರಕಾರ ಇಲ್ಲಿ ಏಕದಳ ಆಯಿತು, ಅದನ್ನು ಒಂದೇ ವೆರೈಟಿ, ಅದು ಒಂದೇ ಜಾತಿಗೆ ಸೇರಿದ್ದು. ಅಡಿಕೆನೂ ಮತ್ತೆ ತೆಂಗು ಎರಡು ಒಂದೇ ವೆರೈಟಿ, ಒಂದೇ ಜಾತಿಗೆ ಸೇರಿದ್ದು.
ಹಾಂ, ಓಕೆ.
ಮಧ್ಯ ನೆಡೋದ್ಕಿಂತ ಒಂದು ಬಟರ್ ಫ್ರೂಟ್ ನೆಡಿ ಮಧ್ಯದಲ್ಲಿ.
ಎಲ್ಲಿ ಫುಲ್ ನೆಳ್ಳಾಗೋಗುತ್ತದು.
ಇಲ್ಲಿ ಹಾಕಿ ಒಂದು ಬಟರ್ ಫ್ರೂಟ್ ಹಾಕಿ, ತುಂಬಾ ಏನು ದೊಡ್ಡದಾಗಿ ಬೆಳೆಯಲ್ಲ ಅದು, ಇಷ್ಟೇ ಆಗಲ ಬಿಟ್ಕೋಬೋದು.
ಹಾಂ, ಹೇಳಿ ಹೇಳಿ. ಬಟ್ ಇದನ್ನೆಲ್ಲ ಹಾಕೋಕ್ಕಾಗಲ್ಲ, ಏಲಕ್ಕಿ
ಯಾವ್ದನ್ನ ಹಾಕ್ಬೋದು, ಹಾಕ್ಬೋದು ಏಲಕ್ಕಿ ಅಲ್ಲಲ್ಲಿ ಹಾಕಿ.
ಅಲ್ಲಲ್ಲ, ಅಡಿಕೆ, ಮೆಣಸು, ಏಲಕ್ಕಿ.
ಹಾಂ, ಅಡಿಕೆ ನೀವು ಬಾರ್ಡ್ರಲ್ಲಿ ಹಾಕೊಳ್ಳಿ, ಬಾರ್ಡ್ರಲ್ಲಿ ಹಾಕೊಳ್ಳಿ ಅಡಿಕೆ.
ಹಾಂ ಹಾಂ, ನೋಡೋಣ ಸರ್, ಏನೋ ಒಂದು ಪ್ಲ್ಯಾನ್ ಮಾಡಿ ಮಾಡೋಣ.
ಹಾಂ, ಆ ಥರ ಪ್ಲಾನ್ ಮಾಡ್ಕೊಳ್ಳಿ. ಯಾಕಂದ್ರೆ ಮಧ್ಯದಲ್ಲಿ ಹಾಕಿದ್ರೆ ಅದು ಇದು ಎರಡು, ಅದು ತುಂಬಾ ಮೇಲೆ ಹೋಗ್ಬಿಡುತ್ತೆ, ಡಾಮಿನೇಟ್ ಮಾಡುತ್ತೆ, ತೆಂಗನ್ನು ಡಾಮಿನೇಟ್ ಮಾಡುತ್ತೆ ಮೇಲೆ ಅದು ಅಡಿಕೆ.
ಅಡಿಕೆ ಅದಕ್ಕೇನೆ ನಾನು ಸಡನ್ನಾಗಿ ಅಡಿಕೆ ನೆಡಲಿಲ್ಲ.
ಹ್ಮ್
ತೆಂಗಿನ ಸೊಸಿ ನೆಟ್ಟಿಗೆ 4 ವರ್ಷ ಆಗಿದೆ.
ಓಕೆ.
ಈಗ ಅಲ್ಲೊಂದು ಇಲ್ಲೊಂದು ಒಂಬಳೆ ಕಡಿತಾ ಇದೆ.
ಹಾಂ ಹಾಂ
ಈ ಒಂಬಳೆ ಕಡಿಗೆ ಸ್ಟಾರ್ಟ್ ಆದಮೇಲೆ ಈಗ ಅಡಿಕೆ ನೆಡಬೇಕು ಅಂತ ಪ್ಲ್ಯಾನ್ ಮಾಡಿರೋದು. ಮೊದಲೇ ಅಡಿಕೆ ನೆಟ್ಟಿದ್ರೆ
ನಿಮ್ಗೆ ಅಡಿಕೆ ಹಾಕಿದ್ರೆ ಇದ್ರ ನೆರಳಾಯ್ತಲ್ಲ, ನೆರಳಿಗೆ ಬೇಗ ಬೆಳೀತದೆ ಅಡಿಕೆ.
ಹಾಂ ಹಾಂ ಹಾಂ, ನೋಡೋಣ ಹೆಂಗಾಗುತ್ತೆ ಹಂಗೆ ನೋಡಿ ಮಾಡೋಣ.
ನೀವು ಬಾರ್ಡ್ರಲ್ಲಿ ಹಾಕಿದ್ರೆ ದುಡ್ಡು ಬರುತ್ತೆ.
ಹ್ಞೂ ಹ್ಞೂ
ಮತ್ತೆ ಮಧ್ಯದಲ್ಲಿ ಬಟರ್ ಫ್ರೂಟ್ ಹಾಕೊಂಡ್ರೆ ಒಂದು ಬಟರ್ ಫ್ರೂಟ್ ಇಂದ.
ಅಲ್ಲ, ಟೋಟಲಿ ಇದು ಮನೆ ಇರೋ ಜಾಗ ಆಗಿರೋದ್ರಿಂದ ಎಲ್ಲ ಥರದ ಹಣ್ಣಿನ ಗಿಡನೂ ತೆಂಗಿನ ಸೊಸಿ ಮಧ್ಯೆ ಹಾಕ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ.
ಸಿಗೋದು ಯಾರು ಬಂದ್ರು ಒಂದು.
ಹ್ಮ್ ಹ್ಮ್
ಈಗ ಅಲ್ಲೂ 26 ಕುಂಟೆ ಅದು.
ಓಕೆ.
ಅಲ್ಲೂ ಎಲ್ಲ 30 ಅಡಿ 30 ಅಡಿಗೆ ಅಡಿಕೆ ಹಾಕಿ ಹಸ್ಕೊಳಗೆ ಮೇವು ಚೆಲ್ಕೊಂಡು ಮೇವು ಕುಯ್ತಾ ಇದೀವಿ ಅಲ್ಲಿ.
ಹ್ಮ್ ಹ್ಮ್
ಈಗ ಅಲ್ಲಿಗೆ ಪ್ಯೂರ್ಲಿ ಅಡಿಕೆ ಮತ್ತು ಮೆಣಸು ಏಲಕ್ಕಿ ಇದು ಪ್ಲ್ಯಾನ್ ಮಾಡಿದ್ದೀನಿ ಅಲ್ಲಿಗೆ.
ಹ್ಮ್ ಹ್ಮ್
ಇಲ್ಲಿಗೆ ಈ ತೋಟಕ್ಕೆ ಪೂರ್ತಿ ಎಲ್ಲ ಥರದ ಹಣ್ಣಿನ ಗಿಡಗಳನ್ನ ಈ ತೋಟಕ್ಕೆ ಹಾಕ್ಬಿಡೋಣ.
ಹಾಕಿ.
ಮನೆ ಇದೆ, ಮಕ್ಕಳು ಮರಿ, ಆ ಥರನೂ <laughs> ನೋಡೋಣ.
ನಿಮ್ಮ ಮಕ್ಳಿಗೆ ತುಂಬಾ ಇಷ್ಟ ಆಗೋ ತೋಟ ಮಾಡಿ. ಅಡಿಕೆ ಹಾಕಿದ್ರೆ ಇಷ್ಟ ಆಗಲ್ಲ, ಹಣ್ಣಿನ ತೋಟ ಮಾಡಿ.
ನೀವು ಹೇಳ್ದಂಗೆ ಬಾರ್ಡ್ರಿಗೆ ಬೇಕಾದ್ರೆ ಅಡಿಕೆ ಹಾಕೊಂಡು ಇದೊಂದು ಪಾತಿಗೆ ಮಧ್ಯೆ ಹಣ್ಣಿನ ಗಿಡಗಳು ಹಾಕೊಬಿಡೋಣ.
ಬಾರ್ಡ್ರಿಗೆ ಅಡಿಕೆ ಹಾಕೊಳ್ಳಿ. ಪೂರ್ವ ಪಶ್ಚಿಮ ಹೋಗೋದ್ರಿಂದ
ಒಟ್ಟಲ್ಲಿ ಫಸ್ಟು ಮಣ್ಣು ಹೊಡಿಸ್ಬೇಕು ಸರ್. ಮಣ್ಣು ಹೊಡಿಸ್ತಾನೆ ಏನು ಮಾಡೋಕ್ಕಾಗಲ್ಲ.
ಆ ಮಳೆಗಾಲದಲ್ಲಿ ನಮ್ಮ ಹೊಲದ ಮಣ್ಣಿದೆ ಇಲ್ಲಿಗೆ ಜಮೀನಿಗೆ ಸಮವಾಗಿದೆ, ಸ್ವಲ್ಪ ತಗ್ಗಿದು.
ಎಲ್ಲಿಗೆ ಮಣ್ಣು ಹೊಡಿಸ್ತೀರಾ? ಅಲ್ಲ, ಎಲ್ಲಿಗೆ ಮಣ್ಣು ಹೊಡಿಸ್ತೀರಾ? ಸಮವಾಗೇ ಇದೆಯಲ್ಲ?
ಮಳೆ ಬಂದರೆ ನೀರು ನಿಂತ್ಕೊಳ್ಳುತ್ತೆ, ಶೀತ ಶೀತ ಅಂತ ಜಾಸ್ತಿ.
ಹ್ಮ್ ಹ್ಮ್ ಓಕೆ.
ಒಂದಡಿ ಬರ್ತಿ ಹೊಡೆದ್ರೆ ಆಮೇಲೆ ಈ ಮಣ್ಣಿಗೆ ಗಿಡ ಬರೋದ್ಕಿಂತ ಆ ಮಣ್ಣಿಗೆ ಚೆನ್ನಾಗಿ ಗಿಡ ಬರುತ್ತೆ.
ಹ್ಮ್ ಹ್ಮ್ ಹೌದಾ?
ನಾವು ನೆಟ್ಟಂಥ ಗಿಡಗಳು ಇಲ್ಲಿ ಸ್ವಲ್ಪ ಸಡನ್ನಾಗಿ ಬೇರ್ ಕೊಡಲ್ಲ, ಒಂಥರ ಮೆಕ್ಲು ಕರ್ಲು ಭೂಮಿ ಥರ ಇದು.
ಹಾಂ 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 ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಹಂಗಾಗಿ
ನನ್ನ ಅನಿಸಿಕೆ ಪ್ರಕಾರ ಇದು ತುಂಬಾ ವರ್ಷಗಳಿಂದ ಫಲವತ್ತಾಗಿದೆ.
ನಾವು ಗೊಬ್ಬರ ಹಾಕಿ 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 ಫಲವತ್ತು ಮಾಡಿದೀವಿ, ಅದು ಬೇರೆ ಪ್ರಶ್ನೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಬ್ಬು ನೆಟ್ರೆ ಮಧ್ಯೆ ಕಬ್ಬು ನಿಂತ್ಕದೇನೆ, ಅದನ್ನ ಕಲಸಿ ಭತ್ತ ನೆಡ್ತಿದ್ದ, ಕಬ್ಬಿನ ಗದ್ದೆ ಮಧ್ಯೆ ಭತ್ತ ನೆಡ್ತಿದ್ದ.
ಓಕೆ.
ಈಗ ಅಲ್ಲಿ ಗೊಬ್ಬರ ಹೊಡೆದು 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 ಒಂದು ಕುಂಟೆಗೆ 2 ಟನ್ 2.5 ಟನ್ ಕಬ್ಬು ಬೆಳೆದಿದ್ದೀವಿ ಅವಾಗ ಕಬ್ಬು ಬೆಳೀತಿದ್ದಾಗ.
ಹ್ಮ್ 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 ಹಾಂ ಹಾಂ
ಈಗ ನಾವು ನೋಡಿ, ಈಗ ಉದಾಹರಣೆಗೆ ನಿಮ್ಗೆ ಅಲ್ಲಿ ಬಂದ್ರೆ ತೋರಿಸ್ತೀನಿ.
ಓಕೆ.
ಭತ್ತ ಕುಯ್ಕೊಂಡು ಅಂದ್ರೆ ನೆಕ್ಸ್ಟ್ ಭತ್ತ ಹಾಕೋದಕ್ಕೆ ಒಂದು ರೌಂಡ್ ಗೊಬ್ಬರ ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಪ್ರತಿ ಬೆಳೆಗೂ ಗೊಬ್ಬರ ಕೊಡ್ತೀವಿ ನಾವು.
ಹ್ಮ್ ಹ್ಮ್
ಫರ್ಟಿಲೈಸರ್ ಹಾಕಲ್ಲ, ಅಂಗಡಿ ಔಷಧಿ ತಂದು ಹೊಡಿಯಲ್ಲ, ಕೊಟ್ಟಿಗೆ ಗೊಬ್ಬರ ನೇರವಾಗಿ ಕೊಟ್ಟು ಇದು ಮಾಡ್ತೀವಿ. ಇಲ್ಲಿಗೂ ಹಂಗೇನೆ. ಈಗಾಗಲೇ ಒಂದು ರೌಂಡು ಇಲ್ಲಿ ತಿಪ್ಪೆ ಐತಲ್ಲ, ಹೋದ್ ಸಲ ತಿಪ್ಪೆ ಗೊಬ್ಬರ ಎಲ್ಲ ಹಾಕಿ ಎಳ್ಳು ಚೆಲ್ಲಿದ್ದೆ, ಎಳ್ಳು ತಣ್ಣಿ ಉದ್ದು ಚೆಲ್ಲಿದ್ದೆ.
ಹಾಂ ಹಾಂ
ಮನೆ ಬಳಕೆಗೆ ಒಂದಷ್ಟು ತಣ್ಣಿ ಉದ್ದು ಎಳ್ಳು ಎಲ್ಲ ಆಯಿತು.
ಓಕೆ.
ಈಗ ಕೂಳೆ ಮಾಡ್ಕೊಂಡು ಈಗ ಹಸು ಕಟ್ ಹಾಕಿದ್ದೀನಿ, ಇದೆಲ್ಲ ಮೇಯಿಸ್ಕೊಂಡು ಈಗ ನಾಳೆ ನಾಳೆ ಇದೆಲ್ಲ ಉಳುಮೆ ಮಾಡಿ ಇದಕ್ಕೆ 5 ಎಕರೆಗಳಲ್ಲಿ ಈಗ ಭತ್ತ ಅಗೆ ಹಾಕಿದ್ದೀನಿ, ಒಟ್ಲೋದಿದ್ದೀನಿ.
ಹ್ಮ್ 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 ಓಕೆ
ಇಲ್ಲಿಗೆ ಇದೊಂದು ಬ್ಯಾಚ್ ಭತ್ತ ಹಾಕೋಣ ಅಂತ ಇದ್ದೀನಿ.
Okay sir. Okay.
ಭತ್ತ ಹಾಕೊಂಡು ಬೇಸಿಗೆಗೆ ಮಣ್ಣು ಹೊಡಿಸಿ ಹಣ್ಣಿನ ಗಿಡ ಅದು ಇದು ಹಾಕೋಣ.
ಹ್ಮ್ ಹ್ಮ್ ಓಕೆ. ಇಲ್ಲೊಂದು ಸೀಬೆ ಇತ್ತಲ್ಲ, ತೆಗೆದ್ಬಿಟ್ರಾ?
ಹಾಂ, ಇಲ್ಲೇ ಇಲ್ಲೇ ಇದೇ ಜಾಗ.
ಹ್ಮ್ ಇತ್ತು ಕರೆಕ್ಟು.
ಇಲ್ಲೊಂದು ದೊಡ್ಡ ಸೀಬೆ ಗಿಡ ಇತ್ತು, ಅದು ಮಳೆಗೆ ಬಾಗ್ಬಿಡ್ತು, ಹಂಗಾಗಿ ಅದನ್ನು ತೆಗೆದ್ಬಿಟ್ಟು.
ಹಾಂ ಹಾಂ
ಇಲ್ಲ ಐತೆ ಸೀಬೆ
ಹಾಂ ಹಾಂ ಬಂಡೂರು.
ನೋಡಿ, ಇಲ್ಲೊಂದೈತೆ.
ಹಾಂ ಹಾಂ
ಕೋಳಿಗಳಿದೆ, ಕುಸ್ತಿ ಕೋಳಿ ಈಗ ತಂದಿದ್ದೀನಿ, ಗಿರಿರಾಜ ಕೋಳಿಗಳಿದೆ.
ಕೋಳಿ ಹುಂಜ. ಓಕೆ. ಈ ಥರದೊಂದು ತಿಪ್ಪೆ ಇದ್ಬಿಟ್ರೆ ಅಲ್ಲ ಸರ್, ಈ ಥರದೊಂದು ತಿಪ್ಪೆ ಇದ್ಬಿಟ್ರೆ ಸಾಕು.
ಇದು ಈಗ ನೆನ್ನೆ ತಂದ ಗಿಡಗಳು ನೆಡೋಕ್ಕೆ ಅಂದ್ಬಿಟ್ಟು.
ಹಾಂ, ಎಲ್ಲರ ಆಸೆ ಅದು, ಕೃಷಿ ಮಾಡೋರ್ದು ಆಸೆ, ಆದ್ರೆ ಇರಲ್ವಲ್ಲ.
ಕುಸ್ತಿ ಕೋಳಿ ಇವು. ಈಶಾ ಸುಮ್ಮನಿರಮ್ಮ,
ಮಾರಾಟ ಮಾಡ್ತೀರಾ ಸರ್ ಮೊಲನ?
ಕೊಡ್ತೀನಿ ಸರ್.
ಓಕೆ.
ಕೋಳಿಗಳು ಗಿರಿರಾಜ ಕೋಳಿ ಅವು ಹೆಬ್ಬಾತು ಮೊದಲೇ ನೋಡಿದ್ರಿ ಅವು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬಾ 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 ಬಾ. ಬ್ರೆಜಿಲಿಯಾ ಅಂತೇಳಿ ಸರ್, ಫೀಲಾ ಬ್ರೆಜಿಲಿಯಾ ಅಂತ, ಬ್ರೆಜಿಲ್ ದೇಶದ್ದು ಫೀಲಾ ಅಂತೇಳಿ ನಾಯಿ.
ಯಾವ್ದು ಸರ್? ಅಯ್ಯೋಯ್ಯೋ, ಏನ್ ಸರ್ ಇಷ್ಟು ಸಖತ್ತಾಗ್ಬಿಟ್ಟಿದೆ. ಹಾ, ಸ್ವಿಮ್ಮಿಂಗ್ ಪೂಲು ಅಲ್ಲ, ಯಾವಾಗಿಂದ ಇದು ತಯಾರಿ?
ಸಾ ಹಾ ಮೀನು ಅವಾಗ್ಲಿಂದ ಇದೆ, ನೀವು ನೋಡಿಲ್ಲ ಅಷ್ಟೇ.
ಅವಾಗಿಂದನವಾ? ಏ ಇಲ್ಲಿ ಅವಾಗೆಲ್ಲ ಬಾಳೆ ಇತ್ತಲ್ಲ, ಕಾಣಿಸ್ತಾ ಇರ್ಲಿಲ್ಲ ಸರಿಯಾಗಿ.
ಹಾ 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 ಮೀನು ಪಾಯಿಂಟ್ ಅವಾಗ್ಲಿಂದ ಇದೆ.
ಹಾ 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 ಇರ್ಬೋದೇನೋ, ನಾವು ಗಮನಿಸಿಲ್ಲ ಅಷ್ಟೊಂದು.
ಅವು ಬಾತ್ಕೋಳಿ ಅವು. ಬಾ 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 ಬಾ
ಬಂದು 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 ಬಂದು.
ಬಾ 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 ಬಾ. ಒಂದ್ ದಿನದ ಮರಿ ಸಿಗುತ್ತೆ ಸರ್ ನಮ್ಮ ಮಳವಳ್ಳಿಲಿ.
ಹ್ಮ್ ಹ್ಮ್ ಓಕೆ.
ಗಿರಿರಾಜ ಮರಿ. ಪ್ರತಿ ಶನಿವಾರ ಕೊಡ್ತಾರೆ ಗೌರ್ಮೆಂಟ್ ಗಿರಿರಾಜ ಫಾರ್ಮ್ಗೆ.
ಹ್ಮ್ ಹ್ಮ್
ಅಲ್ಲಿಂದ ತಂದು ಮರಿಗಳನ್ನ ಸಾಕ್ತೆ.
ಹ್ಮ್ ಹ್ಮ್
ಈಗೆಲ್ಲ 1 kg 1.5 kg ರೇಂಜಲ್ಲಿದೆ ಗಿರಿರಾಜ.
ಗಿರಿರಾಜ ಕೋಳಿ. ಹ್ಮ್ ಹ್ಮ್
ಸೇಲ್ಗೆ ಇಟ್ಟಿದ್ದೀನಿ, ಬಂದರೆ ಕೊಡ್ತೀನಿ.
ಓ ಓಕೆ.
ಗಿರಿರಾಜ ಅದು ಕುಸ್ತಿ ಕೋಳಿ ಅವು.
ಹಾಂ ಹಾಂ
ಇವು ಇದು ಕುಸ್ತಿ ಕೋಳಿ ಆಟೆ.
ಹ್ಮ್ ಹ್ಮ್ ನಾಟಿ.
ಇವೆಲ್ಲ ನಾಟಿ, ಪ್ಯೂರ್ ನಾಟಿ.
ಹಾಂ ಹಾಂ ಗಿರಿರಾಜ ಕೊಡ್ತೀರಾ?
ನಾಟಿ ಕೊಡಲ್ಲ, ಗಿರಿರಾಜ ಕೊಡ್ತೀನಿ.
ನಾಟಿ ಕೋಳಿ ಮೊಟ್ಟೆ ಸಿಗುತ್ತಾ?
ಇಲ್ಲ ಸರ್, ನಮ್ಮ ಮಕ್ಳಿಗೋಸ್ಕರನೇ ಸಾಕಿರೋದು.
ಎಷ್ಟಿದಾವೆ?
ಮಕ್ಳಿಗೆ ಮೊಟ್ಟೆ ಅಂದ್ರೆ ತುಂಬಾ ಇಷ್ಟ, ಅದಕ್ಕಾಗೇನೆ ಕೋಳಿ ಸಾಕಿರೋದು.
ಹಾಂ ಹಾಂ ಓಕೆ.
ಇದು ಸಿಲ್ಕಿ ಕೋಳಿ ಅಂತೇಳಿ, ಒಂಥರ ಮೈ ಕೂದಲೆಲ್ಲ ಸಿಲ್ಕ್ ತರ ನೋಡಿ.
ಹಾಂ ಹಾಂ ಹೌದೌದೌದು.
ಇಲ್ಲೊಂದಿದೆ ನೋಡಿ, ಇದು ನನ್ನಲ್ಲಿ ಮರಿ ಆಗಿರೋದು.
ಹ್ಮ್ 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 ಇದೇನು ಪುಕ್ಕ ಕಿತ್ಕೊಬಿಟ್ಟೈತಲ್ಲ?
ಇದು ಅದು ಎರಡು ನಮ್ಮಲ್ಲಿ ಮರಿ ಆಗಿರೋದು. ಕಿತ್ತೋಗುತ್ತೆ ಬರುತ್ತೆ.
ಹ್ಮ್ ಹ್ಮ್
ಅಲ್ಲೊಂದೆಲ್ಲ ಕೂದಲೆಲ್ಲ ಉದುರೋಗಿ ಮತ್ತೆ ಹುಡ್ತಾ ಇದೆ ನೋಡಿ. ಅಲ್ಲಿ ಗೊತ್ತತ್ರ ಇದೆ ನೋಡಿ, ಅದು ಅಲ್ಲೇ ರೂಢಿ ಆಗ್ಬಿಟ್ಟಿದೆ.
ಹಾಂ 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 ಅಲ್ಲೇ.
ಒಂಥರ ಬೂಟ್ ಕೋಳಿ, ಈ ಬೂಟ್ ಪಾರೋಳ ಬರುತ್ತಲ್ಲ ಹಂಗೆ ಕಾಲಲ್ಲೆಲ್ಲ ರೆಕ್ಕೆ ಕೂದಲು.
ಹೌದೌದು, ರೆಕ್ಕೆ ಇದು ಕೂದಲು ಕೂದಲು. ಪರವಾಗಿಲ್ಲ ಸರ್, ನೀವು ಮೊದ್ಲಿಗಿಂತ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ ಈಗ ಕೋಳಿಗಳು. ಅವು ಬಿಡಿ, ಅವು ಮೊದಲೇ ಇತ್ತು, ಮೊದಲೇ ಇತ್ತು.
ಅವು ಹಬ್ಬ ಆತಿತ್ತು ಮೊದ್ಲೇ.
ಏಯ್ ಹೋಗ, ಬನ್ನಿ ಸರ್. ಹೋಗ್.
ನೋಡಿ, ಇದೊಂದು ಸಿಲ್ಕಿ ಫಸ್ಟ್ ತಂದದ್ದು ನಾವಿದೆ.
ಹ್ಮ್ ಹ್ಮ್ ಓಕೆ.
ಇದ್ರ ಮಕ್ಕಳೇ ಅವು.
ಹ್ಮ್ ಹ್ಮ್
ಕೂದಲೆಲ್ಲ ಉದ್ರೋಗಿತ್ತು, ಈಗೆಲ್ಲ ಹೊಸ್ದಾಗಿ ಟ್ಯೂಬು ಕಡಿತಾ ಇದೆ.
ಹ್ಮ್ ವಾ, ಬರ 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 ಬರ, ಗೇಟ್ ಹಾಕ್ಬಿಟ್ಟೆ ಅಂತ ನಿಂತ್ಕೊಬಿಡ್ತು
ಇಲ್ಲ, ಅದು ಒಳಗಡೆನೆ, ಒಳಕ್ ಹೋಗಲ್ಲ.
ಒಳಗಡೆನಾ?
ಕೊಟ್ಟಿಗೆ ಆಯ್ತು, ಅದಾಯ್ತು.
ಹಾಂ ಹಾಂ
ನಮ್ ದನಗಳು ಬಿಟ್ಟು ಹೋಗಲ್ಲ, ಅದು ಕೃಷ್ಣನ್ ಬಿಟ್ಟು ಹೋಗಲ್ಲ.
ಹ್ಮ್ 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 ಓಕೆ.
ನೋಡಿ, ಇಲ್ಲೊಂದು ಬುಟ್ ಹುಂಜ.
ಕೃಷ್ಣ.
ಇದು ಕೃಷ್ಣನ ಮಗ.
ಕೃಷ್ಣನ್ ಮಗನ ಇವನು?
20 ತಿಂಗಳು.
ಹಾಂ ಹಾಂ. ಏನು ಹೆಸರು?
ಕರ್ಣ.
ಕರ್ಣ. ಓಕೆ ಸರ್, ಇವನು ಅದೇ ಥರ ಇದಾನಲ್ಲ ಸರ್, 20 ತಿಂಗಳು.
ಕೃಷ್ಣಗಿಂತಲೂ ಜಾತಿಲೆಲ್ಲ ಸ್ಪೀಡ್ ಆಗಿದ್ದಾನೆ.
ಹಾಂ ಹಾಂ.
ಕತ್ತು, ಮೇಳೆ, ಡ್ರಾಪು, ಅಂಡು ಕುಂಡಿ ಎಲ್ಲ.
ಓಕೆ. ಹ್ಞೂ ಹ್ಞೂ
ಇಲ್ಲೇ ಪಕ್ಕದೂರಲ್ಲಿ
ಹ್ಞೂ
ಮಾರಳ್ಳಿ ಅಂತೇಳಿ ಅಲ್ಲಿ ಹುಟ್ಟಿತ್ತು.
ಓಕೆ. ಹ್ಞೂ ಹ್ಞೂ.
ತುಂಬ ಕೆಡಿಸ್ಬಿಟ್ಟಿದ್ರು ಸರ್.
ಹಾಂ.
ತುಂಬ ಅಂದರೆ ತುಂಬ ವೀಕ್ ಆಗೋಗಿತ್ತು.
ಓಕೆ.
ಮೂಳೆ ಚಕ್ರ ಇನ್ನೇನು ಇರಲಿಲ್ಲ.
ಹಾಂ ಹಾಂ.
ಅದನ್ನು ತಗೊಬಂದು 20 ತಿಂಗಳು.
20 ತಿಂಗಳು. ಹ್ಞೂ, ಚೆನ್ನಾಗಿದ್ದಾನೆ. ಹೈಟ್ ಆಗ್ತಾನೆ ಇವನು ಅವ್ರ ಅಪ್ಪನ ಥರ.
ಬೆಳೀತಾ ಇದ್ದಾನೆ ನೋಡು.
ಜಾಸ್ತಿ ಆಗ್ತಾನೆ ಅಂತಲ್ಲ ಗೌಡ್ರು.
ಹಾಂ ಹಾಂ.
ಇನ್ನೂ ಹಸು ಮೇಲೆ ಬಿಟ್ಟಿಲ್ಲ.
ಯಾವಾಗ ತಯಾರಿ ಆಗ್ತಾನೆ?
ಕೃಷ್ಣನಷ್ಟು ಬೆಳೆ ಇಲ್ದವರು ಜಾತಿ ಕುಲದಲ್ಲಿ ಸ್ಪೀಡಾಗಿದೆ.
ಹಾಂ ಹಾಂ.
ನಾ ತಂದದ್ದು ನವಂಬರಲ್ಲಿ.
ಓಕೆ. ಅಲ್ಲ, ಹಸು ಮೇಲೆ ಬಿಡೋಕ್ಕೆ ಯಾವಾಗ ಇವನು ತಯಾರಾಗ್ತಾನೆ?
ಈಗ ರೆಡಿ ಇದ್ದಾನೆ, ಅಯ್ಯೋ ಬಿಟ್ರು ಸಾಕು ಕುಣಿತಾ ಇದ್ದಾನೆ.
ಹೌದಾ?
ನಾನೇ ಒಂದು 2 ವರ್ಷ ಕಂಪ್ಲೀಟ್ ಆಗಲಿ ಅಂತ.
ಚಿಕ್ಕವನಾಗ್ಲಿಲ್ಲ ಇವನು ಇನ್ನ 20 ತಿಂಗಳು?
ಅದೇ ಎರಡು ವರ್ಷ ಕಂಪ್ಲೀಟ್ ಆಗ್ಬೇಕು.
2 ವರ್ಷ ಸಾಕಾ?
2 ವರ್ಷದ ಮೇಲೆ ಬಿಡ್ಬೋದು ಆ್ಯಕ್ಚುಲಿ.
ಅವನು ಯಾವಾಗ ರಿಟೈರ್ಡ್ ಆಗ್ತಾನೆ ಕೃಷ್ಣ?
ಯಾರು ಅವನು ಇರೋ ಗಂಟ್ಲು ಕಟ್ತಾನೆ. ಈಗ ನೇರವಾಗಿ ಬಿಡ್ತಾ ಇದ್ದೀನಿ ಹಸು ಮೇಲೆ.
ಇರೋ ತನಕ. ಹಾಂ ಹಾಂ.
ತುಂಬ ಚೆನ್ನಾಗಿದೆ ಹಸು ಮೇಲೆ.
ಇರೋ ತನಕ ಕಟ್ತಾನೆ.
ಇವತ್ತೊಬ್ಬರು ಜಸ್ಟ್ ಇಲ್ಲೇ ನಿಮ್ಗೆ ಮೆಸೇಜ್ ತೋರಿಸ್ತೀನಿ.
ಹಾಂ ಹಾಂ ಹಾಂ.
ತಿರುಪತಿ ಆಂಧ್ರ, ಅಲ್ಲಿಂದ ಹಸು ಹಾಕ ಬರ್ತೀವಿ ಅಂದ್ಬಿಟ್ಟು ಬೆಳಗ್ಗೆ ತಾನೇ ಮೆಸೇಜ್ ಮಾಡಿದ್ರು.
ಓಕೆ. ಹಾಂ. ಓಕೆ.
ಹಸು ಇದೆ, ಕೃಷ್ಣನ ಕರು ಪಡಿಲೇಬೇಕು ನಾವು, ಬಿಡ್ತೀರಾ, ಎನಿ ಟೈಮ್ ಬರ್ಬೋದಾ ಇಲ್ಲ ಇಂಥ ಟೈಮ್ಗೆ ಬರಬೇಕು ಅಂತ ಏನಾದ್ರು ಇದೆಯಾ ಅನ್ಕೊಂಡು ಬೆಳಗ್ಗೆ ಮೆಸೇಜ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್, ಈ ಫೀಲ್ ಇದೆಯಲ್ಲ, ಈ ಫೀಲು ಮಲ್ನಾಡ್ ಗಿಡ್ಡದಲ್ಲಿ ಸಿಗಲ್ಲ.
ಅಲ್ಲ, ಹಳ್ಳಿಕಾರ ಹಳ್ಳಿಕಾರೆ
ಅಲ್ಲ, ಈ ಹೈಟಿಗೆ ಬಂದು ನಾನು ಕುತ್ಕೊಳಕ್ ಆಗಲ್ಲ ಮಲ್ನಾಡ್ ಗಿಡ್ಡಕ್ಕೆ
ಹೌದು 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 ಹೌದು
ಆಗಲ್ಲ.
ಹಿಂಗ್ ಸವರ್ಕೊಂಡು.
ಹೌದು.
ಕೃಷ್ಣನಾಯ್ತು ನೀವು ಹೋಗಕ್ಕಾಗಲ್ಲ.
ಅಲ್ಲ, ಈ ಕೃಷ್ಣನ ತಪ್ಕೋಬೋದು ಹಿಂಗೆ, ಮಲ್ನಾಡ್ ಗಿಡ್ಡನ ತಪ್ಕೊಂಡ್ ಹಿಂಗ್ ನಿಂತ್ಕೊಳಕ್
ಆಗಲ್ಲ ಆಗಲ್ಲ, ಬಗ್ಬೇಕು
ಫುಲ್ಲು ನೀವು ಬಗ್ಬೇಕು, ಕೂತ್ಕೊಂಡು ತಪ್ಪಬೇಕು, ಕೂತ್ಕೊಂಡು ತಪ್ಕೋಬೇಕು ನೀವು.
ನಾನ್ ಬಕ್ಕೋಬೇಕು. ಅಂದ್ರೆ ಮಲ್ನಾಡ್ ಗಿಡ್ಡ ಮಲ್ನಾಡ್ ಗಿಡ್ಡನೇ, ನಮ್ಮ ಹಳ್ಳಿಕಾರ ಹಳ್ಳಿಕಾರೆ.
ಹಳ್ಳಿ ಕಾರೆ.
ಅದ್ರಲ್ಲಿ ಈ ಹೈಟದು
ಹ್ಮ್, ಹೌದು. ಮತ್ತೇನ್ ರ್ಯಾಶು ಇಲ್ಲ ಸರ್ ನೋಡಿ.
ಅಯ್ಯೋ ತುಂಬ ಸ್ಪೀಡ್ ಇದ್ದಾನೆ.
ಹಾ,
ಹೊರಗಡೆ ಹಿಡ್ಕೋರೆ ಹಿಡ್ಕೊಬರೋಕೆ ಆಗಲ್ಲ, ಅಷ್ಟು ಸ್ಪೀಡ್ ಇದ್ದಾನೆ.
ಕರುಣ.
ನಟಿ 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 ಏನತ್ತೆ,
ಹ್ಮ್ ಹ್ಮ್ ಹ್ಮ್.
ಅಷ್ಟೇ ಸಾಧು ಸ್ವಭಾವ.
ಓಕೆ.
ಕೊಂಬು ಮಾಡಿಸ್ಬೇಕು, ಮಾಡಿಸ್ ನೆನ್ನೆ ಬರ್ತೀನಿ ಅಂದರೂ ಬರಲಿಲ್ಲ.
ಹ್ಮ್ ಹ್ಮ್.
ಬಿಡ್ಲೈತಿ.
ಏ ಬಿಡ್ತೀರಾ? ಬಿಡಿ. ಅಲ್ಲ, ಅವ್ನು ತಿಂತಾನ, ತಿನ್ಲಿ ಬಿಡಿ. ಇವನು ಇಷ್ಟು ದೊಡ್ಡವನಾದ್ರೂ ಇವನು ನೋಡಿ ಸರ್, ಏನ್ ರ್ಯಾಶೇ ಇಲ್ಲ ಇವನು.
ಏ ಅವನ್ ಬಿಡಿ ಸರ್.
ಇವನ
ಸೂರ್ಯನ ಕಾಂತಿಗೆ ಸೂರ್ಯನ ಸಾಟಿ ಇದ್ದಂಗೆ ಕೃಷ್ಣ.
ನಮ್ಮ ಅಜ್ಜಿ ಊರ ಇವಂದು. ಏಯ್, ಇವೇಕೆ ಬರ್ತಾನಲ್ಲ ಸರ್.
ಏ ಇಲ್ಲ, ಸಾವಿರ ಸಡನ್ ಆಗಿ ನೀವು ಇದು ಮಾಡ್ತೀರಿ ಅದಕ್ಕೆ.
ಏ ಯಾಕ?
ಏಯ್ ಯಾಕೆ ಸುಮ್ಮನೆ
ಅವ್ನು ವಾಕಿಂಗ್ ಕರ್ಕೊಂಡು ಹೋದಲ್ಲ, ಏನ್ ಕತೆ.
ಹಾಂ,
ಯಾರೋ ಹಸು ಹಿಡ್ಕೊ ಬಂದವ್ರೆ ಅಂತ.
ನಿನ್ ಸಾಫ್ಟು ಗಿಫ್ಟು ಅಂತೆಲ್ಲ ಅಂತ ಇದೀನಿ, ನೀನು ನನಗೆ ತಿವಿಯಾಗಿ ಬಂದ್ಬಿಟ್ರೆ.
ಇಲ್ಲ, ಆ ಥರ ಏನಿಲ್ಲ.
ಹಾಂ, ನಮ್ಮೂರವನು ಅಂತಿದ್ದೀನಿ. ಆಯ್ತು ಬಿಡು, ಹೊಡಿಬೇಡ. ಇವನ್ ಪರಿಚಯ ಆಗ್ಲಿಲ್ವಲ್ಲ?
ನಮ್ಮದು ಮಲ್ನಾಡು ಗಿಡ್ಡದ ಮಗಳು, ಮಗ.
ಮಲ್ನಾಡ್ ಗಿಡ್ಡದ ಮಗಳು, ಮಗ,
ಮಗಳು ಮಗಳು.
ಮಗಳು. ಆಯ್ತು ಆಯ್ತು ಬಿಡು, ಆಯ್ತು ಬಿಡು. ಅವನಿಗೂ ಕೋಪ.
ನೋಡು ಅಲ್ಲಿದೆಯಲ್ಲ ಅದ್ರಮ್ಮ.
ಹಾಂ ಹಾಂ, ಓ ಅದು
ಅಲ್ಲಿ ತೆಗೀರಿ ಕೋಳಿ ಈಗ.
ಕೋಳಿ ಸರ್ ತಿಂತಾವೆ.
ಬಾ.
ಓಹೋ, ಏನು ಸರ್ ಇವಕ್ಕೆ ಕೋಳಿ ಕಾಲನೇ ಹಾಕಿದ್ದೀರಾ?
Daily one time chicken sir.
ಹಾಂ ಹಾಂ, ಬಿಟ್ರೆ ಹಿಡಿದು ಬಿಡ್ತಾನೆ, ಬಾಯ ಬಾಯ ಹಾಕ್ಬಿಡ್ತಾನೆ ಬಿಟ್ರೆ.
ನಿನ್ನೆ ಸ್ವಲ್ಪ ಜಾಸ್ತಿ. ಹಾಂ, ಫೀಮೇಲು ಚೆನ್ನೈಯಿಂದ ತರಿಸಿದ್ದು
ಫೀಮೇಲು. ಹಾಂ ಹಾಂ, ಎಷ್ಟು ಕೊಟ್ರಿ?
ಸರ್. ಅದು 1.5 ಲಕ್ಷ ಆಯ್ತು. 1.5 ಲಕ್ಷ.
1.5 ಲಕ್ಷ. ಬ್ರೀಡಿಂಗ್ ಮಾಡ್ತಾ ಇದ್ದೀರಾ?
ಹಾಂ, ಬ್ರೀಡಿಂಗ್.
ಕ್ರಾಸ್ ಎಲ್ಲಿ ಕೊಡಿಸ್ತೀರಾ ಅದಕ್ಕೆ?
ಹಾಂ, ಇಲ್ಲೇ ಇದೆ, ನಮ್ಮ ಸ್ನೇಹಿತರ ಹತ್ರ ಇದೆ ಒಂದು.
ಕ್ರಾಸಿಂಗ್ ಎಲ್ಲಿ ಮಾಡಿಸ್ತೀರಾ? ಹ್ಞೂ ಹ್ಞೂ, 1.5 ಲಕ್ಷ ನಾಯಿ. ಹಾಂ
ಇಲ್ಲಿ ತುಂಬ ಚೆನ್ನಾಗಿದೆ ಸರ್.
ಹಾಂ ಹಾಂ,
ಈ ಬಾಲದ ತಂಡೆ ಆಗಿರ್ಬೋದು, ಕಾಲು ಕೈ, ಕತ್ತು ಮೇಳೆ, ಡ್ರಾಪು, ಸುಳಿ, ಎಲ್ಲ ಗುಂಡಿಗೆ ಎಲ್ಲ ಚೆನ್ನಾಗೈತೆ.
ಓಕೆ. ಹ್ಞೂ ಹ್ಞೂ, ಓಕೆ. ಹಾಂ ಹಾಂ, ಹ್ಞೂ ಹ್ಞೂ, ಓಕೆ.
ಎರಡೇ ನಾಮ ಚೆನ್ನಾಗಿ ಹುಟ್ಟೈತೆ. ಇರುಳಾಗಿರ್ಬೋದು.
ಹ್ಞೂ ಹ್ಞೂ, ಇವೆಲ್ಲ ಫೀಚರ್ಸ್ ನೋಡಿ ಇದು ಬೇಕು ಅಂತ ತಗೊಂಬಂದ್ರೆ ಹೆಂಗೆ?
ಹಾಂ ಹಾಂ ಹಾಂ
ಇಲ್ಲ ಕೃಷ್ಣನ್ ಮಗ ಇವನು.
ಹಾಂ. ಕೃಷ್ಣನ ಮಗನ ಯಾರೋ ಹೇಳ್ತಿದ್ರಲ್ಲ ಅವಿವೇಕಿಗಳು, ಅಡ್ನಾಮದವ್ರಿ, ಅಡ್ನಾಮದ ಕರ ಉಡುತ್ತೆ, ಒಳ್ಳೆ ಕರ ಉಡಲ್ಲ, ಹಂಗೆ ಹಿಂಗೆ ಅಂತ
ಹಾಂ ಹಾಂ, ಓಕೆ. ಓ, ನೀವು ಅದನ್ನ ತೋರ್ಸಕ್ಕೂ ತಗೊಂಬಂದ್ರಾ?
ಅಲ್ವಾ?
ಹಾಂ ಹಾಂ
ಈಗ ಒಂದು ಅಡ್ನಾಮದ ಕರನೇ ಹುಟ್ಟಿಲ್ಲ ಕೃಷ್ಣಂಗೆ,
ಹಾಂ ಹಾಂ, ಒಂದು ಹುಟ್ಟಿಲ್ಲ.
ಹುಟ್ಟಿಲ್ಲ. ಈಗ ಅಡ್ನಾಮ ಇಲ್ದೇ ಇರೋವರೆಗೆಲ್ಲ ಅಡ್ನಾಮದ ಕರುಗಳೇ ಹುಡ್ತಾವೆ
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಹೇಳೋಕ್ಕಾಗಲ್ಲ.
ಅಲ್ವಾ? ಅದು ಸೃಷ್ಟಿ.
ಹೌದು.
ನನ್ನ ಕೈಲಿ ನಿಮ್ಮ ಕೈಲಿ ಇದೆಯಾ ಸರ್?
ಇಲ್ಲ ಇಲ್ಲ,
ಹಾಂ, ಈಗ ನಮ್ಗೆ ಹೆಂಗ್ ಬೇಕಂಗೆ ಕರ ಉಡಿಸ್ತೀವಿ ಅಂದಿದ್ರೆ ನಾವ್ಯಾಕೆ ಹಿಂಗಿರ್ತಿದ್ದ?
ಹೌದು,
ನಾವು ಯಾವ್ದೋ ಮಟ್ಟದಲ್ಲಿರುವಾಗ ಭಗವಂತ ಕೊಟ್ಟದ್ದನ್ನ ನಾವು ಸ್ವೀಕರಿಸಬೇಕು ಹೊರತು ನಾವು ಹಿಂಗೆ ಬೇಕು ಹಂಗೆ ಬೇಕು ಅನ್ನೋಕ್ಕಾಗಲ್ಲ.
ಅವೆಲ್ಲ ನಮ್ಗೆ ಹೇಳಕ್ಕೂ ಆಗಲ್ಲ. ಹೌದು. ಹ್ಞೂ ಹ್ಞೂ ಹ್ಞೂ, ಅದು ಹೆಂಗೆ ಹೇಳೋಕ್ಕಾಗುತ್ತೆ ಸರ್?
ಹಾಂ, ಈಗ ಅವ್ನು ಹೇಳ್ತಿದ್ರಲ್ಲ ಸರ್ ಯಾರೋ ಅವ್ರಂಗೆ
ಒಂದೇ ಅಪ್ಪನಲ್ಲಿ 10 ಜನ ಹುಟ್ಟರು, 10 ಜನನೂ ಒಂದೇ ಥರ ಇರಲ್ಲ.
ಇರಲ್ಲ, ಇಬ್ಬರೇ ಇರಲ್ಲ, 10 ಜನಕ್ಕೆ ಹೋಗ್ಬೇಡಿ, ಒಂದೇ ಥರ ಇಲ್ಲ.
ನಮ್ಮ ಐದು ಐದು ಬೆರಳೆ ಒಂದೇ ಥರ ಇಲ್ವಲ್ಲ?
ಹಂಗಾಗಿ ಎಲ್ಲ ಕರುಗಳು ಹಿಂಗೆ ಹುಟ್ಟಿವೆ, ಅಡ್ನಾಮ ಯಾವುದಕ್ಕೂ ಇಲ್ಲ.
ಹಾಂ, ಹೌದು. ಹಾಂ ಹಾಂ ಹಾಂ,
ಈಗಾಗಲೇ ಮೊತ್ತದಲ್ಲಿ ಒಂದು ಕರ ಬಿತ್ತನೆಗೆ ಕಟ್ತಾ ಇದೆ ಮಾಗಡಿ ಮೊತ್ತದಲ್ಲಿ ಕೃಷ್ಣನ ಮಗ.
ಹ್ಞೂ ಹ್ಞೂ
ಇನ್ನೊಂದು ದೊಡ್ಡೇರಿ ಪ್ರಕಾಶಣ್ಣವ್ರ ಮನೇಲಿ ಕಟ್ತಾ ಇದೆ, ಹಸು ಕಟ್ತಾ ಇದೆ.
ಹ್ಞೂ ಹ್ಞೂ, ಓಕೆ.
ಈಗ ಇದೊಂದು ಕರು ಬಿತ್ತನೆಗೆ ರೆಡಿಯಾಗಿದೆ.
ಹ್ಞೂ, ರೆಡಿ ಇದೆ. ಹ್ಞೂ, ಈ ಥರ.
ಚೆನ್ನಾಗಿದೆ, ಛಾತಿ ಗೀತಿ ಎಲ್ಲ ತುಂಬ ಚೆನ್ನಾಗೈತೆ.
ಹಾಂ ಹಾಂ, ಓಕೆ.
ಬಾ
ಬಮ್ಮ ಬರ ಕರ್ಣ,
ಈ ಕಡೆಯಿಂದ ಸ್ಪೀಡು ಅವನು.
ಸ್ಪೀಡಾಗಿ ಕೊಡ್ತೀಯಾ?
ಸಾಲಿಗ್ರಾಮದ ಪಕ್ಕ
ಹಾಂ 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 ಹಾಂ
ಅಂಕನಹಳ್ಳಿ ಭೈರವ ಅಂದ್ಬಿಟ್ಟು ಕೃಷ್ಣನ ಮಗ ಒಂದು 30 ರೈಸ್ ಮೇಲೆ ಪಾಸ್ ಆಗೈತದು.
ಓಕೆ.
ಅದು ಮಳವಳ್ಳಿಲೇ ಹುಟ್ಟದ್ದು ಕರು.
ಹಾಂ ಹಾಂ
ಒಳ ಕಟ್ಲ ಅಲ್ಲಿ ಕಟ್ಲ
ಇಲ್ಲ, ಒಳಗೆ ಕಟ್ಬಿಡಿ ಮೇಲೆ.
ಸರ್.
ಏನಮ್ಮ?
ದೊಡ್ಡಬಳ್ಳಾಪುರ ನಂದಿ ಬೆಟ್ಟ ಆಯ್ತಲ್ಲ,
ಹಾಂ ಹಾಂ
ಅಲ್ಲಿ ಒಬ್ರು 3 ಹಸು ಹಾಕ ಬಂದು ಕೊಡಿಸ್ಕೊಂಡಿದ್ದಾರೆ.
ಓಕೆ.
3 ಪ್ರೆಗ್ನೆಂಟ್ ಆಗಿದೆ.
ಹ್ಞೂ ಹ್ಞೂ
ತಿರುಪತಿ ಗ್ರೇಟ್ ಬಿಡಿ ಈಗ.
ಹಾಂ,
ತಿರುಪತಿದು
ತಿರುಪತಿ ಬೆಳಗ್ಗೆ, ಇವತ್ತು ಬೆಳಗ್ಗೆ ಮಾಡಿದ್ರು.
ಹಾಂ
ನಾಳೆ ಬೆಳಗ್ಗೆ ಬರ್ತಾರಾ?
ಗೊತ್ತಿಲ್ಲ ಯಾವಾಗ ಬರ್ತಾರೆ ಅಂತ, ಬಿಡ್ತಾರೆ ಹಂಗೆ ಅಂದ್ಬಿಟ್ಟು.
ಹ್ಞೂ ಹ್ಞೂ ನೀವೇನು ಹೇಳಿ ಸರ್, ಒಂದು ಹಸುಗಿಂತ ಒಂದು ಹಸು ದೊಡ್ಡದಾಗಿರುತ್ತೆ, ಒಂದು ಊರಿಗಿಂತ ಇನ್ನೊಂದು ಊರಿ ದೊಡ್ಡದಾಗಿರುತ್ತೆ, ಒಂದು ಮರಕ್ಕಿಂತ ಒಂದು ಮರ ದೊಡ್ಡದಾಗಿರುತ್ತೆ, ಒಂದು ಬೆಟ್ಟಕ್ಕಿಂತ ಇನ್ನೊಂದು ಬೆಟ್ಟ ದೊಡ್ಡದಾಗಿರುತ್ತೆ. ಆದರೆ ಎಲ್ಲವೂ ನಮ್ಮದೇ.
ನಿಜ.
ಅದು ಹಂಗಿದೆ, ಇದು ಹಿಂಗಿದೆ
ಪ್ರಾಂತೀಯ ತಳಿ ನಮ್ಮ ಹಳ್ಳಿಕಾರ್ ನಮ್ಮ ಇದಕ್ಕೆ
ಅಲ್ಲ, ಅದು ಹಂಗಿದೆ ಹಿಂಗಿದೆ ಅಂತ ನಾವು ಹೋಲಿಕೆ ಮಾಡಬಾರ್ದು. ಯಾಕಂದ್ರೆ ಇವೆಲ್ಲ ದೇವ್ರ ಮಕ್ಳುಗಳಿದ್ದಂಗೆ. ನಮ್ಮ ಮಕ್ಕಳಲ್ಲ. ಈಗ ಇವ್ರ ಮಕ್ಳಾಗಿದ್ರೆ ಇವ್ರ ಮಗ ಸರಿ ಇಲ್ಲ ಅಂತ ಅನ್ಬೋದಿತ್ತು.
ಇವ್ರು ಸೇವಕರು ಇವರು.
ಹಾ, ಇವ್ರ ಸೇವಕರು, ಇವ್ರದ್ದೇನ್ ತಪ್ಪು? ಈಗ ನಿನ್ನ ಹತ್ರನೂ ಇದೆಯಪ್ಪ, ನಿನ್ನ ಹತ್ರನೂ ಇವ್ರು ಹೇಳ್ತಲ್ಲ
ಎಷ್ಟು ಸೇವಕ.
ಇವೆಲ್ಲ ಕೃಷ್ಣನ ಕರುಗಳು ಸರ್. ಇದೇ ದೊಡ್ಡೇರಿಲಿರೋದೀಗ. ಇದು ಮೈಸೂರು ಮೆಳ್ಳಳ್ಳಿ ಹತ್ರ ಕರು.
ಅದು ಚೆನ್ನಾಗ್ ಬಂದೈತೆ ಕರುಗಳು, ಮಾತಾಡೋಂಗಿಲ್ಲ.
ಸರ್. ಹಂಗಾಗಿ ಹಾಂ ಹಾಂ ಓಕೆ.
ಇದು ಇಲ್ಲೇ ದಾಸನ ದೊಡ್ಡಿ ಅಂತೇಳಿ ಅಲ್ಲಿ ಹುಟ್ಟಂಥ ಕರು. ಎಲ್ಲ ಒಂದೊಂದು ಕರುಗಳು. ಆಮೇಲೆ ಕೃಷ್ಣನ ಕರುಗಳು ವಿಶೇಷತೆ ಏನು ಅಂದರೆ,
ಹ್ಞೂ
ಹುಡ್ತಾಗಲೇ 35ರಿಂದ ಇದು 25ರಿಂದ 30 kg ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಕ್ರಾಸ್ ಆದ ಹಸು 9, ಸಾಮಾನ್ಯವಾಗಿ ಹಸು ಕರು ಹಾಕೋದು 9 ತಿಂಗಳ ಮೇಲೆ 9 ದಿನಕ್ಕೆ.
ಓಕೆ.
ಬಟ್ ಕೃಷ್ಣನ್ ಕ್ರಾಸ್ ಆಗಿ ಹೋಗಿರುವಂಥ ಹಸುಗಳು 9 ದಿನದ ಮೇಲೆ 9 ದಿನಕ್ಕೆ ಒಂದು ಕರು ಹಾಕಿಲ್ಲ. ಎಲ್ಲ 9.5 ತಿಂಗಳ, 9 ದಿನದ ಮೇಲೆ 20 ದಿನ, 25 ದಿನ,
ಹ್ಞೂ
9 ತಿಂಗಳ ಮೇಲೆ.
30 ದಿನ, 10 ತಿಂಗಳು, 10 ತಿಂಗಳ ಮೇಲೆ ಒಂದೆರಡು ದಿನನೂ ಟೈಮ್ ತಗೊಂಡಿರೋ ಇವೆ.
ಓಕೆ.
ಕರ ದಕ್ಷತೆಯಾಗಿ ಬೆಳೆಯುತ್ತೆ. ಟೈಮ್ ಜಾಸ್ತಿ ಆದಷ್ಟು ಹಾಲಿನ ಇಳುವರಿ ಜಾಸ್ತಿ ಆಗಿದೆ ಹಸುನಲ್ಲಿ.
ಹ್ಞೂ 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 ಓಕೆ ಸರ್, ನೋಡಿ ಖುಷಿ ಆಯ್ತು. ತಿರ್ಗಾ ಕೃಷ್ಣನ್ ಮಗನೂ ನೋಡಿದ್ವಿ.
ಸ್ವಲ್ಪ ವೀಕ್ ಆಗ್ಬಿಟ್ಟಿದ್ದಾನೆ.
ಅದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಕೃಷ್ಣನ್ ಮಗನೂ ನೋಡ್ತೀವಿ ಅಂತ.
ಹ್ಞೂ ನೋಡ್ರಿ, ಆಯ್ತು. ಅವನು ನಿಮಗೆ ಜ್ವರ ಇದನ್ನಾಗೆ ಬೆಳಿತಾರ.
ಅವನು ನೋಡ್ದಂಗಾಯ್ತು, ಅವನು ಚೆನ್ನಾಗಿ ಬೆಳಿತಾನೆ ಇದೇ ತರ. ಎಲ್ಲ ಒಂಥರ ಅದೇ ದೇವ್ರ ಮಕ್ಳುಗಳು ಎಲ್ಲ.
ನಿಜ.
ಏನ್ ನಾವೇನ್ ಹುಟ್ಸಕ್ಕಾಗಲ್ಲ ಇವ್ರನ್ನ, ದೇವ್ರೇ ಹುಟ್ಟಿಸ್ಬೇಕು
ಯಾರ ಕೈಲೂ ಇಲ್ಲ ಸರ್, ಭಗವಂತ ಕೊಟ್ಟದ್ದನ್ನ ಸರ್, ಭಗವಂತ ಕೊಟ್ಟದಕ್ಕೆ ನಾವು ಹುಲ್ಲು ನೀರು
ಹಿಂಗೆ ಹಿಂಗೆ ಬರ್ಬೇಕು ಅಂತ ಅನ್ಸುತ್ತೆ.
ಅಷ್ಟೇ.
ತೋರಿಸ್ಕೋಬೇಕಷ್ಟೇ.
ನಿಜ.
ನನ್ನ ಮಗನೇ ನಾನು ಹಿಂಗ್ ಹುಡ್ಲಿ ಅಂತ ಹುಟ್ಸಕ್ಕಾಗಲ್ಲ, ದೇವ್ರು ಹೆಂಗ್ ಕೊಡ್ತಾನೆ ನಾನು ಕಾಪಾಡ್ಬೇಕಷ್ಟೇ.
ಆಗಲ್ಲ ಆಗಲ್ಲ ಆಗಲ್ಲ.
ಹಂಗಾಗಿ ಇವನ್ನೆಲ್ಲ ಅಳಿಯೋದ್ ತಪ್ಪು ಆಕಾರದಲ್ಲಿ.
ಆಮೇಲೆ ಇನ್ನೊಂದು ಇವ್ರ ಭಾಗ್ಯ, ಕೃಷ್ಣ ಇವ್ರು ಕೃಷ್ಣರ ಭಾಗ್ಯ.
ಈಗ ಈಗ ಸ್ತ್ರೀಲಿಂಗ, ಪುಲ್ಲಿಂಗ, ತೃತೀಯ ಲಿಂಗ.
ಹೌದು ಹೌದು.
ಒಬ್ಬ ಗಂಡ ಹೆಂಡತಿ ಆದವರು ಇಂಥದ್ದೇ ಮಗು ಬೇಕು, ಇಂಥ ಲಿಂಗನೇ ಬೇಕು ಅಂತ ಏನು ಇದು ಮಾಡೋಕ್ಕಾಗಲ್ಲ. ಭಗವಂತ ಕೊಟ್ಟದನ್ನ ನಾವು ಸ್ವೀಕರಿಸ್ಬೇಕಷ್ಟೆ.
ಅವ್ನು ಪುಲ್ಲಿಂಗ ಆಗಿ ಹುಟ್ಟಿದ್ರು ಮುಂದೆ ಸ್ತ್ರೀಲಿಂಗ ಆಗ್ಬೋದು, ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ, ಹೇಳಕ್ಕಾಗಲ್ಲ. ಭಗವಂತ ಏನು ಕೊಟ್ಟಿರ್ತಾನೆ ಅದನ್ನ ನಾವು ಸ್ವೀಕರಿಸ್ಬೇಕು ಸಮ್ಮತದಿಂದ ಅಷ್ಟೆ.
ನಮ್ಮ ಕೈಲಿ ಅವೆಲ್ಲ ಇಲ್ಲ. ಹೌದು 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 ಹೌದು. Thank you sir, thank you.